ಸರ್ಕಾರ ಬೆಂಬಲ ಬೆಲೆ ಯೋಜನೆಯಡಿ ರಾಗಿ, ಭತ್ತ ಹೀಗೆ ದವಸ ಧಾನ್ಯಗಳನ್ನು ಖರೀದಿ ಮಾಡಿ ಹಣ ನೀಡುತ್ತಿರುವುದು ರೈತರ ಅನುಕೂಲಕ್ಕಾಗಿ ಹೊರತು ವ್ಯಾಪಾರಿಗಳಿಗೆ ನೀಡುವ ಉದ್ದೇಶದಿಂದಲ್ಲ. ಹಾಗಾಗಿ ವ್ಯಾಪಾರಿಗಳಿಗೆ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಸಹಕಾರ ನೀಡಬಾರದು ಎಂದು ಪಶುಸಂಗೋಪನಾ ಹಾಗೂ ರೇಷ್ಮೆ ಸಚಿವ ಕೆ ವೆಂಕಟೇಶ್ ಸೂಚನೆ ನೀಡಿದರು. ಬೆಟ್ಟದಪುರದ ಎಪಿಎಂಸಿ ಆವರಣದಲ್ಲಿ ಶನಿವಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬೆಂಬಲ ಬೆಲೆ ಯೋಜನೆಯಡಿ ರಾಗಿ ಖರೀದಿ ಪ್ರಕ್ರಿಯೆಗೆ ಚಾಲನೆ ನೀಡಿ ಬಳಿಕ ಮಾತನಾಡಿದ ಅವರು, ಕೆಲ ರೈತರು ಸರ್ಕಾರ ನೀಡುವ ಯೋಜನೆಯ ಸದುಪಯೋಗ ಪಡೆದುಕೊಳ್ಳದೆ ಯಾರೋ ಒಬ್ಬ ವ್ಯಾಪಾರಿಗೆ ಪಹಣಿ, ಆಧಾರ್ ಕಾರ್ಡ್ ನೀಡುವ ಮೂಲಕ ಆತ ಹಣ ಮಾಡಿಕೊಳ್ಳಲು ಅವಕಾಶ ನೀಡುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ ಎಂದರು. ಈ ಸಂದರ್ಭದಲ್ಲಿ ಬೆಟ್ಟದಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎಸ್ ಗಿರೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಟಿ ಸ್ವಾಮಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ರೈತ ಸಂಘದ ಮುಖಂಡರು ಹಾಗೂ ರೈತರು ಇದ್ದರು.
ಸರ್, ಜನವರಿ ಕೊನೆಯಲ್ಲೇ ನಾವು ಮಾಡಬೇಕು, ಇಲ್ಲಾಂದರೆ ಫೆಬ್ರವರಿ ಮೊದಲನೇ ವಾರದಲ್ಲಾದರೂ ನಾವು ರಾಗಿ ಕೇಂದ್ರಗಳನ್ನ ಉದ್ಘಾಟನೆ, ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು, ಲೇಟ್ ಆಗಿದೆ ಅಂತೇಳಿ. ಅವರು ಈಗ ಅದನ್ನು ಉದ್ಘಾಟನೆ ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕ್ಕೆ ಹೇಳಿದ್ದಾರೆ. ರಾಗಿ ಖರೀದಿ ಮಾಡ್ತಕ್ಕಂಥ ಈ ಪ್ರಕ್ರಿಯೆ ಸುಮಾರು ಒಂದು ಎಂಟತ್ತು ವರ್ಷದಿಂದ ನಡೀತಾ ಇದೆ. ಮೊದಲು ಈ ರಾಗಿ ಖರೀದಿ ಮಾಡ್ತಾ ಇದ್ದು ಇರಲಿಲ್ಲ. ನಮ್ಮ ರೈತರ ಒತ್ತಾಯದ ಮೇಲೆ ಮತ್ತು ರೈತರಿಗೆ ಸಹಾಯ ಆಗಲಿ, ರೈತರು ಬೆಳೆದಂಥ ಪದಾರ್ಥಕ್ಕೆ ಬೆಲೆ ಸಿಗಲಿ ಅಂತಕ್ಕಂಥದ್ದನ್ನು ಆ ಗಮನ ಇಟ್ಕೊಂಡು ಈ ರೈತ ಈ ನಮ್ಮ ಈ ರಾಗಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಇದು. ಈ ಕ ರಾಗಿ ಖರೀದಿ ಮಾಡೋದ್ರಿಂದ ರೈತರಿಗೆ ಭಾಳ ಸಹಾಯ ಆಗ್ತದೆ ಅಂತೇಳಿ ನಮಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮಲ್ಲಿ ಭಾಳ ಕಡಿಮೆ ದರದಲ್ಲಿ ರಾಗಿ ಮಾರಿರ್ತಕ್ಕಂಥ ರೈತರು ಇದ್ದಾರೆ. ಈಗೆಲ್ಲ ಐದಾರು ತಿಂಗಳಿಂದ ಸಾವಿರದ ಐನೂರು, ಸಾವಿರದ ಆರುನೂರು ರೂಪಾಯಿ ರೇಟ್ ಇತ್ತು. ಈಗ ಎರಡು ಸಾವಿರದ ಎಷ್ಟು, ಈಗ ಎರಡು ಸಾವಿರ ಈಗ ಮೂರು ಸಾವಿರ ರೂಪಾಯಿ ಇದೆ. ಈಗ ಇಲ್ಲಿ ಹೊರಗಡೆ ಮಾರ್ಕೆಟಪ್ಪ ಮೂರು ಸಾವಿರ, ಮೂರು ಸಾವಿರದ ಇನ್ನೂರು ರೂಪಾಯಿ ಮಾರ್ಕೆಟ್ ರೇಟ್. ಈ ಸರ್ಕಾರ ಏನು ರೇಟ್ ಫಿಕ್ಸ್ ಮಾಡಿದೆ ಈಗ? ಮೂರು ಸಾವಿರದ ಎಂಟುನೂರು ರೂಪಾಯಿ ಫಿಕ್ಸ್ ಮಾಡಿದೆ. ಮೂರು ಸಾವಿರದ ಎಂಟುನೂರ ನಲವತ್ತ ಮೂರು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ. ಅಂದರೆ ಕಳೆದ ಸಲಕ್ಕೆ ಈ ವರ್ಷಕ್ಕೂ ಮುನ್ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಕಳೆದ ಸಲ ಏನು ರೇಟ್ ಖರೀದಿ ಮಾಡ್ತಾಯಿದ್ರು ಖರೀದಿ ಕೇಂದ್ರದಲ್ಲಿ, ಈ ಸಲ ಮುನ್ನೂರು ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ದಾರೆ.